ಎಲ್ಲರ ಹತ್ರನೂ ದುಡ್ಡಿರೋದಿಲ್ಲ, ಎಲ್ಲರೂ ಶ್ರೀಮಂತರು ಇರೋದಿಲ್ಲ. ಎಲ್ಲ ಐಟಮು ಕ್ವಾಲಿಟಿ ಇರುತ್ತೆ. ಅದಾದಮೇಲೆ ಎಲ್ಲ ಐಟಮು ರಿಲಯಬಲ್, ರೀಸನಬಲ್ ಇರುತ್ತೆ, ಎ ಟು ಝೆಡ್. ಅದಕ್ಕೆ ನಾವು ಕ್ಲಾರಿಟಿಯಾಗಿ ಅವ್ರಿಗೆ ತೊಂದರೆ ಆಗ್ದಿರಾ ನಮ್ಮ ವಾರಂಟಿ ಪೀರಿಯಡಲ್ಲಿ ಅವ್ರಿಗೆ ಕ್ಲಿಯರ್ ಮಾಡಿಕೊಡ್ತೀವಿ. ಅದು ಕ್ವಾಲಿಟಿ ವೈಸಲ್ಲಿ ಹೋಗ್ಬಿಟ್ರೆ ಅವ್ರಿಗೆ ಲಾಂಗ್ ಟರ್ಮ್ ಏನೇ ಪ್ರಾಬ್ಲಮ್ ಬರಲಿ ಅವ್ರಿಗೆ ಲಾಂಗ್ ಟರ್ಮ್ ಕೆಲಸ ಆಗುತ್ತೆ.
ಅಂದರೆ ಕ್ವಾಲಿಟಿ ವೈಸೇ ನೋಡಿ.
ಇದ್ರ ಜೊತೆ ನಾವು ಗಿಫ್ಟಾಗಿ ಕೊಡ್ತಾ ಇದ್ದೀವಿ ಆಡಿಷನ್ ಅಂತ.
ಓಕೆ,
ಈ ಆಡಿಷನು ನಮ್ಮ ಬ್ರ್ಯಾಂಡ್, ಓನ್ ಬ್ರ್ಯಾಂಡ್ ಇದು. ಇದು ಸ್ಕ್ರ್ಯಾಚ್ ಪ್ರೂಫ್ ಬ್ಲೂ ಪಂಕ್ ಬ್ರ್ಯಾಂಡ್ ಇದೆ ನಮ್ಮ ಹತ್ರ. ಐಫೋನ್ ಯಾವ ಥರ ಕೆಲಸ ಮಾಡುತ್ತೆ ಆ ಥರ ನಿಮಗೆ ಈ ಕ್ವಾಲಿಟಿ ಕೆಲಸ ಮಾಡುತ್ತೆ. ಇದು ಕಂಪ್ಲೀಟ್ ವೆಹಿಕಲ್ಸ್ಗಿಲ್ಲ, thirty Percent discount ಕೊಡ್ತೀವಿ.
thirty percent discount.
ಸ್ವಲ್ಪ ಕ್ವಾಲಿಟಿ ಇರೋದು, ಆಮೇಲೆ ಟೂ ಇಯರ್ಸ್ ವಾರಂಟಿ ಬರುತ್ತೆ. ಸ್ಟಿಚಿಂಗ್, ಡಬಲ್ ಸ್ಟಿಚಿಂಗ್ ಸಿಕ್ಕತ್ತೆ. ಈ ಲುಕ್ಕು, ಔಟ್ಲುಕ್ಕು ಆ್ಯಂಡ್ರಾಯ್ಡ್ ಸಿಸ್ಟಮ್ಸಲ್ಲಿ ಸುಮಾರು ವೇರಿಯಂಟ್ ಇದೆ.
ಅಂದರೆ ಔಟ್ಲುಕ್ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಕಮ್ಮಿದು ಇದೆ, ಜಾಸ್ತಿದು ಇದೆ. ಕಸ್ಟಮರ್ಗೆ ಯಾವ ಪ್ರೈಸಲ್ಲಿ ಬೇಕು, ಯಾವ ಕ್ವಾಲಿಟಿನಲ್ಲಿ ಬೇಕು, ಅವ್ರಿಗೆ ಯಾವ ರೀತಿ ಅಡ್ಜಸ್ಟ್ ಆಗುತ್ತೆ ಪ್ರೈಸು ಆಮೇಲೆ ಕ್ವಾಲಿಟಿ, ಆ ಪ್ರೈಸಸಲ್ಲಿ ಅವ್ರಿಗೆ ಐಟಮ್ ಸಿಕ್ಕತ್ತೆ ಮೇಡಮ್.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Digital Maadhyama. ನಾನಿವತ್ತು ಜೆ ಸಿ ರೋಡಲ್ಲಿರುವಂತಹ ಕಾರ್ ಆಕ್ಸೆಸರಿ ಶೋರೂಮ್ಗೆ ಬಂದಿದ್ದೀನಿ. ಅದ್ರ ಹೆಸರೇ the car club. ಹೌದು, ನಮಗೆ ಲೇಡೀಸ್ಗೆ ಯಾವ ರೀತಿ ಮೇಕಪ್ ಮತ್ತು ಮೇಕ್ ಓವರ್ ಮಾಡ್ಕೊಂಡ್ರೆ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತೀವಿ, ಅದೇ ರೀತಿಯಾಗಿ ನಾವು ತಗೊಂಡ್ಕೊಂಡಂಥ ಕಾರ್ಗೆ ಮೇಕ್ ಓವರ್ ಅದೇ ರೀತಿ ಆಕ್ಸೆಸರೀಸ್ ಹಾಕಿದ್ರೆ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ಅದ್ರ ಜೊತೆಗೆ ತುಂಬ ವರ್ಷ ಬಾಳ್ಕೆನೂ ಬರುತ್ತೆ. ಹಾಗಾಗಿ ಜೆ ಸಿ ರೋಡಲ್ಲಿರುವಂಥ ಬೆಸ್ಟ್ ಒಂದು car accessories showroom ಅಂತ ಹೇಳಿದ್ರೆ the car club. ಬನ್ನಿ, ಅಲ್ಲಿ ಹೋಗಿ ಯಾವ ರೀತಿ ಆಕ್ಸೆಸರೀಸ್ ಸಿಗುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ಎಕ್ಸ್ಪ್ಲೋರ್ ಮಾಡ್ತೀನಿ. ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡ್ದಲೆ ನೋಡಿ. The car ಕ್ಲಬ್ನ ಮಾಲೀಕರಾದಂತಹ ಮಕ್ಸೂದ್ ಭಾಯ್ ಅವರಿದ್ದಾರೆ. ಬನ್ನಿ, ಒಳಗಡೆಗೆ ಎಂಟ್ರಿ ಕೊಟ್ಟ ತಕ್ಷಣ ನಮಗೆ ಒಳ್ಳೆ ಆಂಡ್ರಾಯ್ಡ್ ಪ್ಲೇಸ್ಟೋರ್ ಎಲ್ಲ ಇಟ್ಕೊಂಡು ಇಟ್ಬಿಟ್ಟಿದ್ದಾರೆ. ನೋಡ್ಬೇಕು ಯಾವ್ದ್ಯಾವ್ದು ಯಾವ ರೇಟ್ ಇದೆ ಮತ್ತೆ ಯಾವ ರೀತಿ ಆಕ್ಸೆಸರೀಸ್ ಇಲ್ಲಿ ಪ್ರೊವೈಡ್ ಮಾಡ್ತಾರೆ ಅಂತ ಕೇಳೋಣ. ಬಾಯ್, ನಮಸ್ಕಾರ, ಹೇಗಿದ್ದೀರಾ?
ಹಾಂ, ನಮಸ್ಕಾರ ಮೇಡಮ್. ಹಾಂ, ಫೈನ್ ಮೇಡಮ್, ಚೆನ್ನಾಗಿದ್ದೀವಿ
ಎಷ್ಟು ವರ್ಷದಿಂದ ನಡೆಸ್ತಾ ಇದ್ದೀರಾ?
madam. We are in business long ಟೈಮಿಂದ ಇದ್ದೀವಿ, very long time, around twenty six twenty seven years ಆಯಿತು ಈ ಫೀಲ್ಡಲ್ಲಿ.
Okay, oh super sir.
ನಮಗೆ ಯಾವುದೇ ವೆಹಿಕಲ್ ಇರಲಿ, ಏನೇ ವರ್ಕ್ ಇರಲಿ, ನಾವು ಟೋಟಲಿ ವರ್ಕ್ ಮಾಡೋಕ್ಕೆ ಅದರಲ್ಲಿ ಸಕ್ಷಮ ಆಗಿದ್ದೀವಿ, ನೋ ಪ್ರಾಬ್ಲಮ್ಮು ಮೇಡಮ್.
Okay, ಇವಾಗ ಇಲ್ಲಿ ಇಟ್ಟಿದ್ದೀರಲ್ಲ ಸರ್, ಯಾವುದೇ
ಇವಾಗ ನಡೀತಾ ಇರೋ ಟ್ರೆಂಡು, ನ್ಯೂ ಟ್ರೆಂಡು ಬಂದ್ಬಿಟ್ಟು ಆ್ಯಂಡ್ರಾಯ್ಡ್ ಸಿಸ್ಟಮ್ಸ್. ಆ್ಯಂಡ್ರಾಯ್ಡ್ ಸಿಸ್ಟಮ್ಸಲ್ಲಿ ಸುಮಾರು ವೇರಿಯಂಟ್ ಇದೆ, ಕಮ್ಮಿದು ಇದೆ, ಜಾಸ್ತಿದು ಇದೆ. ಕಸ್ಟಮರ್ಗೆ ಯಾವ ಪ್ರೈಸಲ್ಲಿ ಬೇಕು, ಯಾವ ಕ್ವಾಲಿಟಿನಲ್ಲಿ ಬೇಕು, ಅವ್ರಿಗೆ ಯಾವ ರೀತಿ ಅಡ್ಜಸ್ಟ್ ಆಗುತ್ತೆ ಪ್ರೈಸು ಆಮೇಲೆ ಕ್ವಾಲಿಟಿ, ಆ ಪ್ರೈಸಸಲ್ಲಿ ಅವ್ರಿಗೆ ಐಟಮ್ ಸಿಕ್ಕತ್ತೆ ಮೇಡಮ್. ಏನು ತೊಂದರೆ ಇಲ್ಲ. ಕಸ್ಟಮರ್ ಯಾವ ರೀತಿ ಅವ್ರ ರಿಕ್ವೈರ್ಮೆಂಟ್ ಇದೆ ಆ ರಿಕ್ವೈರ್ಮೆಂಟ್ ನಾವು ಪೂರಾ ವಹಿಸ್ತೀವಿ
ಅವ್ರಿಗೆ ಇಷ್ಟಪಡೋ ರೀತಿ
ಇಷ್ಟಪಡೋ ರೀತಿ. ಅವ್ರು ನನಗೆ ಫೈವ್ ಸಿಕ್ಸ್ ತೌಸಂಡಲ್ಲಿ ನನ್ನ ಗಾಡಿಗೆ ಆ್ಯಂಡ್ರಾಯ್ಡ್ ಬೇಕು ಅಂದ್ರೂ ಕೊಡೋಕ್ಕಿದ್ದೀವಿ.
ಅಷ್ಟು ಕಡಿಮೆ ಬೆಲೆಗೆ?
ಫೈವ್ ಸಿಕ್ಸ್ ತೌಸಂಡಿಂದ ಕೊಡ್ತೀವಿ ಮೇಡಮ್ ಕಂಪ್ಲೀಟ್ಲಿ.
ಓಕೆ, ಹಾಂ,
ಅವ್ರಿಗೆ ಅವ್ರದ್ದು ಅವ್ರ ಇಂಟೆನ್ಷನ್ ಏನು, ಎಲ್ಲರ ಹತ್ರನೂ ದುಡ್ಡಿರೋದಿಲ್ಲ, ಎಲ್ಲರೂ ಶ್ರೀಮಂತರು ಇರೋದಿಲ್ಲ, ಎಲ್ಲರಿಗೂ ಅವ್ರ ಗಾಡಿನಲ್ಲಿ ಆಸೆ ಇರುತ್ತೆ ಈ ಥರ ಮಾಡಿಸ್ಬೇಕು, ಈ ಥರ ಮಾಡಬೇಕು ಅಂತ.
ಖಂಡಿತ.
ನಾವು ನಿಮಗೆ ಸಿಕ್ಸ್ ತೌಸಂಡ್ ಫೈವ್ ಹಂಡ್ರೆಡ್ ಕ್ಯಾಮ್ರಾ, ಫ್ರೇಮು, ಫಿಟ್ಟಿಂಗು ಒಂದು ಸ್ಮಾಲ್ ಸೆಗ್ಮೆಂಟ್ ವೆಹಿಕಲ್ಗೆ ನಾವು ಸಿಕ್ಸ್ ತೌಸಂಡ್ ಫೈವ್ ಹಂಡ್ರೆಡಿಂದ ನಾವು ನಿಮಗೆ ಗಾಡಿಗೆ ಫಿಟ್ಟಿಂಗ್ ಮಾಡಿಕೊಡ್ತೀವಿ.
ಓ ಗ್ರೇಟ್,
ಅಲ್ಲಿಂದ ನಮಗೆ ಸ್ಟಾರ್ಟ್ ಆಗಿ up to no limit, up to ನಿಮಗೆ ಫಿಫ್ಟಿ ತೌಸಂಡ್ ಕ್ರಾಸ್ ಆಗೋ ತನಕನೂ ನಮ್ಮ ಹತ್ರ ವೆರೈಟಿ ಸಿಗತ್ತೆ. ಬಟ್ ಏನೇ ಪ್ರಾಡಕ್ಟ್ ಇರಲಿ, ಎಲ್ಲ ಐಟಮು ಕ್ವಾಲಿಟಿ ಇರುತ್ತೆ. ಅದಾದಮೇಲೆ ಎಲ್ಲ ಐಟಮು ರಿಲಯಬಲ್, ರೀಸ್ನಬಲ್ ಇರುತ್ತೆ.
ವಾ ಸೂಪರ್.
ಹ್ಞೂ
ಇವಾಗ ನೋಡಿದ್ರಲ್ಲ ವೀಕ್ಷಕರೇ, ಫಸ್ಟೇ ಅವರು ಆಂಡ್ರಾಯ್ಡ್ ಸಿಸ್ಟಮ್ ತೋರಿಸಿದ್ರೆ ನೆಕ್ಸ್ಟ್ ಯಾವ್ದನ್ನ ತೋರಿಸ್ತಾರೆ ಅಂತ ನೋಡೋಣ car accessories ಅಲ್ಲಿ.
ಸೊ ಆ್ಯಂಡ್ರಾಯ್ಡ್ ಸಿಸ್ಟಮ್ ಆದಮೇಲೆ ನಮ್ಮ ಹತ್ರ ನಿಮಗೆ ಸ್ಪೀಕರ್ ಸಿಕ್ಕತ್ತೆ, ಆ್ಯಂಪ್ ಸಿಕ್ಕತ್ತೆ, ಊಫರ್ ಸಿಕ್ಕತ್ತೆ, ಆಮೇಲೆ ನಿಮಗೆ ಸೀಟ್ ಕವರ್ಸ್ ಸಿಕ್ಕತ್ತೆ, ಗಾಡಿಗೆ ಕೂಲಿಂಗ್ ಟಿಂಟ್ಸ್ ಎಲ್ಲ ಮಾಡ್ತೀವಿ, ಗಾಡಿಗೆ ಪಿ ಪಿ ಎಫ್ ಬೇಕಾದ್ರೆ P P F coating, ceramic coating ಇದೆಲ್ಲ ಮಾಡ್ತೀವಿ, ಮ್ಯಾಟ್ಸ್ ಮಾಡ್ತೀವಿ, complete A to Z ಮಾಡಿ ಎಲ್ಲ ಐಟಮು ಕ್ವಾಲಿಟಿ ಇರುತ್ತೆ.
A to Z
ಅದಾದಮೇಲೆ ಎಲ್ಲ ಐಟಮು ರಿಲಯಬಲ್, ರೀಸ್ನಬಲ್ ಇರುತ್ತೆ.
ಅಲಂಕಾರಿಕವಾಗಿ ಮಾಡಿ ವಾಪಸ್ ಕಳಿಸ್ತೀರಾ.
ಕಂಪ್ಲೀಟ್ ಕಂಪ್ಲೀಟ್ ಮಾಡಿಕೊಡ್ತೀವಿ ಮೇಡಮ್.
ಮತ್ತೆ ಇನ್ನೊಂದಂತ ಹೇಳಿದ್ರೆ, ಇಲ್ಲಿ ಬಂದ್ರೆ ಕಾರ್ ನಾವು ಶೋರೂಮಿಂದ ತಗೊಬರ್ತೀವಿ, ಅದೇ ಪಾರ್ಕಿಂಗ್ ಸಮಸ್ಯೆಯಿಂದಲೇ ತುಂಬಾ ಜನ ಹೊರಗಡೆ ಹೋಗ್ತಾರೆ.
ಪಾರ್ಕಿಂಗ್ ಏನು ತೊಂದರೆ ಇಲ್ಲ ಮೇಡಮ್, ತಾವೇ ನೋಡ್ಬೋದು. ನಮ್ಮ ಹತ್ರ ನೋಡಿ, ನಿಮಗೆ ಅಲ್ಲಿಂದ ಸ್ಟಾರ್ಟ್ ಆದರೆ ಇಲ್ಲಿ ತನಕ ನಮಗೆ ಪಾರ್ಕಿಂಗ್ ಇದೆ. ನಮ್ಮ ಅಂಗಡಿ ಮುಂದೆ ಪಾರ್ಕಿಂಗ್ ನಮ್ಮ ಹತ್ರ ಎಂಟು ವೆಹಿಕಲ್ಸ್ ಟು ಟೆನ್ ವೆಹಿಕಲ್ಸ್ ನಮ್ಮದೇ ಓನ್ ಪಾರ್ಕಿಂಗ್ ಇದೆ.
ಇಷ್ಟು
ಕಸ್ಟಮರ್ಗೆ ಏನು ತೊಂದರೆ ಇಲ್ಲ. ಇವಾಗೆಲ್ಲ ನೋಡ್ತಾ ಇದ್ದೀರಲ್ಲ, ಇದೆಲ್ಲ ನಮ್ಮದೇ ಕಾರ್ಸ್ ಪಾರ್ಕಿಂಗ್ ಆಗಿರೋದು.
ಓಕೆ, ಒಂದ್ ದಿನಕ್ಕೆ ಎಷ್ಟು ಜನ ಬರ್ತಾರೆ?
ಆರಾಮಾಗಿ ಆರಾಮಾಗಿ ಟೆನ್ ಟು ಫಿಫ್ಟೀನ್ ಮೆಂಬರ್ಸ್ ಬಂದ್ರೂ ಕೆಲಸ ಮಾಡಿಕೊಡ್ತೀವಿ ಮೇಡಮ್ ಕಸ್ಟಮರ್ಸ್.
ಓಕೆ, ಪ್ರತಿಯೊಂದು ಶಾಪಲ್ಲೂ ಕೂಡ ನಾವು ಪಾರ್ಕಿಂಗ್ ಸಮಸ್ಯೆನ ಅನುಭವಿಸ್ತೀವಿ, ಆದ್ರೆ ನಿಮ್ದು ಮಾತ್ರ ಇಷ್ಟೊಂದು ದೊಡ್ಡದಾಗಿದೆ ಅಂತ ಹೇಳಿದಾಗ.
ಇಲ್ಲ ದೊ ಇಲ್ಲ, ನಾವು ಕಸ್ಟಮರ್ಸ್ನ ತೊಂದರೆ ಆಗಬಾರ್ದು ಅಂತಾನೆ ನಾವು ಪಾರ್ಕಿಂಗ್ ಇರೋ ಜಾಗನೇ ನಾವು ಚೂಸ್ ಮಾಡಿ ಇಲ್ಲಿ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಹತ್ರ ಇವಾಗ ನಡೀತಾ ಇರೋದು ಏನಂತ ಹೇಳಿದ್ರೆ ಪಾರ್ಕಿಂಗ್ ಒಂದು, ಪಾರ್ಕಿಂಗಿಂದ ಜಾಸ್ತಿ ಅವ್ರಿಗೊಂದು ಭರವಸೆ ನಮ್ಮ ಹತ್ರ.
ಹ್ಮ್
ನಮ್ಮ ಹತ್ರ ಒಂದು ಒಳ್ಳೆ ಕ್ವಾಲಿಟಿ ಸಿಗತ್ತೆ, ರೀಸ್ನೇಬಲ್ ಆಗಿ ಮಾಡ್ಕೊಡ್ತೀವಿ. ಆಮೇಲೆ ನಾವು ಒಂದು ಕೌಂಟ್ರ್ ಸಿಸ್ಟಮ್ ಥರ ನಡೆಸ್ತೀವಿ, ಕಸ್ಟಮರ್ಗೂ ತೊಂದರೆ ಆಗೋದಿಲ್ಲ, ಅವನು ರೀಸ್ನೇಬಲ್ ಪ್ರೈಸ್ ಹೇಳ್ತೀವಿ. ಆಮೇಲೆ ಕಸ್ಟಮರ್ಗೆ ನಾವು ಸೇಲ್ ಮಾಡೋಕ್ಕೆ ಮುಂಚೆ ಅವ್ರಿಗೇನಾದರೂ ಪ್ರಾಬ್ಲಮ್ ಆಗುತ್ತೆ, ಇದು ಎಲೆಕ್ಟ್ರಾನಿಕ್ಸ್ ಐಟಮ್, ಇದು ಎಲೆಕ್ಟ್ರಾನಿಕ್ಸ್ ಐಟಮಲ್ಲಿ ಸ್ವಲ್ಪ ಏನಾದರೂ ಪ್ರಾಬ್ಲಮ್ ಬರ್ಬೋದು, ಬರುತ್ತೆ.
ಹೌದು.
ಬಂದರೆ ಅದಕ್ಕೆ ನಾವು ಕ್ಲಾರಿಟಿಯಾಗಿ ಅವ್ರಿಗೆ ತೊಂದರೆ ಆಗ್ದಿರಾ ನಮ್ಮ ವಾರಂಟಿ ಪೀರಿಯಡಲ್ಲಿ ಅವ್ರಿಗೆ ಕ್ಲಿಯರ್ ಮಾಡಿಕೊಡ್ತೀವಿ. ಅದು ಎಲ್ಲಕ್ಕಿಂತ ಮೇನ್ ಅದು
ಓ ಓಕೆ, ಅದು ಮೈನ್ ಸರ್, ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ತುಂಬಾ ಮುಖ್ಯ.
ಅದು ಮೇಯ್ನು. ಹಾಂ, ಕಸ್ಟಮರ್ is most important, ಅವ್ರ ಸ್ಯಾಟಿಸ್ಫ್ಯಾಕ್ಷನ್ ಮೋಸ್ಟ್ ಇಂಪಾರ್ಟೆಂಟು. ನಾವು ಒಂದು ಸತಿ ನಾವು ಕೆಲಸ ಮಾಡಿ ಬಿಟ್ಬಿಡೋದಲ್ಲ ಮೇಡಮ್. ಕಸ್ಟಮರ್ಗೆ ನಾವು ಹೊಸ ಕಸ್ಟಮರ್ ಅಟೆಂಡ್ ಮಾಡೋಕ್ಕೆ ಮುಂಚೆ ಪ್ರಾಬ್ಲಮ್ ಇರೋ ಕಸ್ಟಮರ್ನ ಅಟೆಂಡ್ ಮಾಡ್ತೀನಿ. ಬಿಕಾ because because ನಮಗೇನಕ್ಕಂದ್ರೆ ಅವ್ರ ಕೆಲಸ ಮಾಡಿಕೊಟ್ಟಿದ್ದೀವಿ, ಅವ್ರ ಮನಸ್ಸಲ್ಲಿ ಇದು ಬ ಭೇದ ಭಾವ ಬರಬಾರ್ದು, ನಾವು ಚೆನ್ನಾಗಿ ಕೆಲಸ ಮಾಡಲಿಲ್ಲ, ಇವ್ರು ಚೆನ್ನಾಗಿ ಕೆಲಸ ಮಾಡೋದಿಲ್ಲ, ಆ ಥರ ಇಲ್ಲ.
That is important.
ಅವ್ರು ನಮಗೆ ಅವರಿಂದ ಒಂದು ಫೈವ್ ಕಸ್ಟಮರ್ಸ್ ಕಳಿಸ್ಬೇಕು, ಒಂದು ನಾಲ್ಕು ಜನ ಅವರಿಂದ ಬರಬೇಕು. ಆ ಥರ ನಾವು ಇನ್ಕ್ರಿಮೆಂಟ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನನ್ನ ಗಾಡಿ ಚೆನ್ನಾಗಿ ಕಾಣಬೇಕು ಅಂತ ಅದೊಂದು ಆಸೆ ಇರುತ್ತೆ, ಅವ್ರ ಅವ್ರಿಗೆ ಒಂದು ಬಜೆಟ್ ಅಂತ ಅದು ಒಂದು ಇರುತ್ತೆ.
ಹೌದು.
ದುಡ್ಡಿರೋರಿಗೆ ಸಮಸ್ಯೆ ಇಲ್ಲ, ಬರ್ತಾರೆ, ಕೀ ಕೊಡ್ತಾರೆ, ಏನಿದೆ ಮಾಡಿ ಮುಗಿಸಿ ಅಂತಾರೆ, ಬಿಲ್ ಲಾಸ್ಟಲ್ಲಿ ಫೈನಲ್ ಕೊಟ್ಬಿಡ್ತಾರೆ. ಬಟ್ ದುಡ್ಡು ದುಡ್ಡು ಇಲ್ಲದೇ ಇರೋರು ಅಡ್ಜಸ್ಟ್ ಮಾಡ್ಕೊಂಡು ಬರಬೇಕು. ಅವ್ರಿಗೊಂದು ಬಜೆಟ್ ಅಂತದಿರುತ್ತೆ, ಆ ಬಜೆಟ್ನ ಆ ಬಜೆಟ್ ಒಳಗಡೆ ನಾವು ಏನೇನು ಮಾಡ್ಬೋದು ಅವ್ರಿಗೆಲ್ಲ ಮಾಡೋ ಸಹಕಾರ ಮಾಡಿಕೊಡ್ತೀವಿ ನಾವು.
ಅದು ಇಂಪಾರ್ಟೆಂಟ್. ಯಾಕೆಂದ್ರೆ ಇವಾಗಿನ ಕಾಲದಲ್ಲಿ ಎಲ್ಲರ ಹತ್ರನೂ ಕಾರ್ ಕಾಮನ್ ಇರುತ್ತೆ.
ಹಾಂ
ಅದೇ ಕಾರ್ಗೆ ಆಕ್ಸೆಸರೀಸ್ ಹಾಕ್ಬೇಕಲ್ಲ, ಬೆಸ್ಟ್ ಯಾವುದು ಮತ್ತೆ ಚೀಪ್ ಅಂಡ್ ಬೆಸ್ಟ್ ಆಗಿ ಎಲ್ಲಿ ಸಿಗುತ್ತೆ, ಕಂಪ್ಲೀಟ್ ಆಗಿ ಮಾಡಿಸ್ಬೇಕು.
ಹೌದು. ಹ್ಞೂ
ಅದ್ರ ಜೊತೆಗೆ
madam, cheap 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 price ಅಂತ ಹೇಳಿದ್ರೆ ನೀವು ಒಂದು ಮಾತು ಹೇಳ್ತೀನಿ, ದುಡ್ಡು ದುಡ್ಡಿಂದೇ ಕೆಲಸ ಮಾಡುತ್ತೆ. ಇವಾಗ ನಾವು ಚೀಪ್ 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 ಐಟಮ್ ಅಂತ ಹೇಳಕ್ಕೆ ಹೋದರೆ ಅದೇ ಥರ ಕ್ವಾಲಿಟಿ ಕೆಳಗಡೆ ಆಗ್ಬಿಡುತ್ತೆ.
ಹೌದು,
ಇವಾಗ ನಾವು ಎಲ್ಲ ಕ್ವಾಲಿಟಿ ಕಮ್ಮಿ ಮಾಡಿಸ್ಕೊಂಡ್ರೆ, ಇವಾಗ ನಾವು ಒಂದು ಬಜೆಟ್ ಅಂತ ಒಂದು ಹಾಕ್ತೀವಿ, ಒಂದು ಏಯ್ಟ್ ಟು ಟೆನ್ ತೌಸಂಡ್ ಹಾಕ್ತೀವಿ ಅಂತ ಇಟ್ಕೊಳ್ಳಿ. ಏಯ್ಟ್ ಟು ಟೆನ್ ತೌಸಂಡ್ ಒಂದು ಚೀಪ್ ಐಟಮ್ ಮೇಲೆ ಹಾಕೋದ್ರಿಂದ ಒಂದು ಟೂ ಆರ್ ಫೋರ್ ತೌಸಂಡೇ ಡಿಫ್ರೆನ್ಸ್ ಬರೋದು, ಜಾಸ್ತಿ ಏನಾಗೋದಿಲ್ಲ. ಅದರಲ್ಲಿ ಅವ್ರಿಗೆ ಕ್ವಾಲಿಟಿ ಸಿಗ್ಬಿಡುತ್ತೆ. ತಿರ್ಗಾ ಅವ್ರಿಗೆ ತೊಂದರೆ ಬರೋದು, ಪ್ರಾಬ್ಲಮ್ ಆಗೋದು, ಅದು ಕೆಟ್ಟೋದ್ರೆ ತಿರ್ಗಾ ಅದ್ರ ಮೇಲೆ ದುಡ್ಡು ಹಾಕೋದು, ಈ ಸೀನೆಲ್ಲ ಇರೋದಿಲ್ಲ.
ಅದೇ ಕ್ವಾಲಿಟಿ ವೈಸೇ ನೋಡಿ.
ಕ್ವಾಲಿಟಿ ವೈಸಲ್ಲಿ ಹೋಗ್ಬಿಟ್ರೆ ಅವ್ರಿಗೆ ಲಾಂಗ್ ಟರ್ಮ್ ಏನೇ ಪ್ರಾಬ್ಲಮ್ ಬರಲಿ ಅವ್ರಿಗೆ ಲಾಂಗ್ ಟರ್ಮ್ ಕೆಲಸ ಆಗುತ್ತೆ. ಅವ್ರಿಗೆ ಪ್ರಾಬ್ಲಮ್ಮೇ ಆಗಿಲ್ಲ ಅಂದರೆ ಅವ್ರಿಗೆ ಲಾಂಗ್ ಟರ್ಮ್ ಬರುತ್ತೆ ಆ ಪ್ರಾಡಕ್ಟು. ಅವ್ರು ಸೆಕೆಂಡ್ ಟೈಮ್ ಪ್ರಾಡಕ್ಟ್ನ ಪರ್ಚೇಸ್ ಮಾಡೋ ಡೆನ್ಸಿ ನೆಸೆಸಿಟಿ ಇರೋದಿಲ್ಲ. ಇದೆಲ್ಲ ನಿಮಗೆ ವೇರಿಯೇಷನ್ಸ್ ಬರುತ್ತೆ ಮೇಡಮ್.
ಹೌದು, ಪ್ರತಿಯೊಬ್ಬರು ಕಸ್ಟಮರ್ ಇದನ್ನ ಮೈಂಡಲ್ಲಿ ಇಟ್ಕೊಬೇಕು.
ಹಾಂ
ಕ್ವಾಲಿಟಿ ವೈಸು ಮುಖ್ಯ, ಅದ್ರ ಜೊತೆಗೆ ರೇಟು ಮುಖ್ಯ. ಬನ್ನಿ ಸರ್, ನಿಮ್ಮಲ್ಲಿ ಯಾವ್ದು ಇದೆ ಸಿಸ್ಟಮ್ ಇವಾಗ ತೋರಿಸ್ಬೇಕು.
ರೈಟು ಮೇಡಮ್. ಇಲ್ಲಿ ನೋಡಿ, ಇವಾಗ ನಮ್ಮ ಹತ್ರ ನಿಮಗೆ ಬ್ರ್ಯಾಂಡೆಡ್ ನಾವು ಮೈ ಟಿ ವಿ ಎಸ್ ಅಂತ ಹೇಳಿದ್ರೆ ಇದು ಬಂದ್ಬಿಟ್ಟು ಆರ್ಡಿನರಿ ಬ್ರ್ಯಾಂಡ್ ಅಲ್ಲ, ಇದು ಬ್ರ್ಯಾಂಡ್ ಪ್ರಾಡಕ್ಟು.
ಹೌದು.
ಈ ಬ್ರ್ಯಾಂಡ್ ಪ್ರಾಡಕ್ಟ್ ಬಂದ್ಬಿಟ್ಟು ನಿಮಗೆ ಕ್ವಾಲಿಟಿಯಾಗಿ ವರ್ಕ್ ಮಾಡುತ್ತೆ, ರೀಸನಬಲ್ ಪ್ರೈಸು ಬರುತ್ತೆ. ಆಮೇಲೆ ಇದರಲ್ಲಿ ನೋಡಿ ನಿಮಗೆ ಎಮ್ ಆರ್ ಪಿ ಸಿಕ್ಕತ್ತೆ, ನಾನೇ ತೋರಿಸ್ತೀನಿ ನಿಮಗೆ. Sixteen thousand nine ninety nine sixteen thousand nine ninety nine M R P ಇರೋದು, two G B thirty two G B ಇರೋದು ಈ ಪ್ರಾಡಕ್ಟು.
ಹ್ಮ್ ಹ್ಮ್
ನಿಮಗೆ ಇಲ್ಲೇ ಕಾಣ್ತಾ ಇದೆ ನೋಡಿ, two G B RAM, thirty two G B storage, I P S screen ಬರುತ್ತೆ, A H D camera support ತೊಗೊಳುತ್ತೆ, two U S B port ಸಿಕ್ಕತ್ತೆ.
ಇಲ್ಲೇ ಇದೆ. ಹ್ಮ್
ಇದು ನಿಮಗೆ ನಾವು ಒಂದೇ ಪ್ರೈಸ್ ಹೇಳ್ತೀವಿ ಮೇಡಮ್. ಇದು ನಿಮಗೆ ಏಯ್ಟ್ ತೌಸಂಡ್ ಫೈವ್ ಹಂಡ್ರೆಡ್ಗೆ ನಾವು ನಿಮಗೆ with camera, with frame, with fitting, wi with system ಈ ನಾಲ್ಕು ಐಟಮ್ನ ಮಾಡಿ ಪ್ರೊವೈಡ್ ಮಾಡಿಕೊಡ್ತೀವಿ. ಒಂದು ಬಂದ್ಬಿಟ್ಟು ಫಿಟ್ಟಿಂಗ್, ಸೆಕೆಂಡ್ ಬಂದ್ಬಿಟ್ಟು ನಿಮಗೆ ಒಂದು ಫ್ರೇಮ್, ಒಂದು ಕ್ಯಾಮ್ರಾ, ಇದ್ರ ಜೊತೆ ನಾವು ಗಿಫ್ಟಾಗಿ ಕೊಡ್ತಾ ಇದ್ದೀವಿ.
ಹ್ಮ್ ಓ,
System price eight thousand five hundred ಅಂತ ಇಟ್ಕೊಳ್ಳಿ. ಈ ಮೂರು ಐಟಮ್ ನಾವು ಜೊತೆಯಲ್ಲಿ ಗಿಫ್ಟ್ ಆಗಿ ಕೊಡ್ತಾ ಇದ್ದೀವಿ. ಏಯ್ಟ್ ತೌಸಂಡ್ ಫೈವ್ ಹಂಡ್ರೆಡ್ಗೆ ನಾವು ಒಂದು ಬೇಸಿಕ್ ಸೆಗ್ಮೆಂಟ್ ವೆಹಿಕಲ್ಗೆ ನಾವು ಕೊಡ್ತೀವಿ.
ಅದೇ ಆಫ್ ರೇಟಿಗೆ ಕೊಟ್ಟಂಗಾಯ್ತಲ್ಲ ನೀವು.
ಹಾಂ ಮೇಡಮ್, ನಮಗೆ ನಾನು ಹೇಳ್ದೆ ಫಸ್ಟು ನಾವು ಪ್ರೈಸಸಲ್ಲಿ ವೆರಿ ರೀಸ್ನೇಬಲ್, ಆಮೇಲೆ ಕ್ವಾಲಿಟಿ ಕೆಲಸ ಮಾಡಿಕೊಡ್ತೀವಿ. ಆಮೇಲೆ ನಮ್ಮನ್ನ ಕೇಳಿದ್ರೆ ನಾವು ನಮ್ಮ ಇಂಟೆನ್ಷನ್ ಬಗ್ಗೆ, ಇವಾಗ ನಮ್ಮ ಎಕ್ಸ್ಪೀರಿಯನ್ಸ್ ಬಗ್ಗೆ ನಾವು ಹೇಳ್ತೀವಿ, ಇದು ಚೆನ್ನಾಗಿರುತ್ತೆ ಇದಿಲ್ಲ ಅಂತ. ಕಸ್ಟಮರ್ಗೆ ಇವಾಗ ಕಮ್ಮಿದು ಪ್ರೈಸ್ ಬೇಕು ಅಂದರೆ ಕಮ್ಮಿದು ಕೊಡ್ತೀವಿ. ಕಮ್ಮಿದು ಪ್ರೈಸ್ ನಿಮಗೆ ಅರೌಂಡ್ ಸಿಕ್ಸ್ ತೌಸಂಡ್ಗೆ ನಾನು ನಿಮಗೆ ಇಷ್ಟು ಈ ಹೇಳ್ದ್ನಲ್ಲ ಐಟಮ್ಸು ಇಷ್ಟೆಲ್ಲ ಮಾಡಿಕೊಡ್ತೀವಿ. ಬಟ್ ಅದು ಎಕ್ಸಾಕ್ಟ್ಲಿ ಕ್ವಾಲಿಟಿನಲ್ಲಿ ಇರೋದಿಲ್ಲ.
ಸುಮಾರು ಐಟಮ್ ಸಿಕ್ಕತ್ತೆ. ಬಟ್ ನಾನೇನು ಹೇಳ್ತೀನಿ, ಒಂದೆರಡು ದಿನ ತಡವಾಗಿ ಮಾಡಿಸಿ, ಒಂದೆರಡು ಸಾವಿರ ಜಾಸ್ತಿ ಕೊಟ್ಬಿಟ್ಟು ಮಾಡಿಸಿ, ನಿಮಗೆ ಕ್ವಾಲಿಟಿಯಾಗಿ ವರ್ಕ್ ಬರುತ್ತೆ, ಲಾಂಗ್ ಲೈಫ್ ನಡೆಯುತ್ತೆ. ಯಾವಾಗಲೂ ವೆಹಿಕಲಲ್ಲಿ ಹೋಗಿ ಕೂತ್ಕೊಂಡ್ರೆ ನಿಮಗೆ ಇಮಿಡಿಯೇಟ್ ಪ್ಲೇ ಮಾಡಿದ ತಕ್ಷಣ ಪ್ಲೇ ಆಗಬೇಕು.
ಹೌದು,
ಅದು ಸ್ಟಾಪ್ ಆಗೋದು ಬರೋದಿಲ್ಲ. ನಾವೆಲ್ಲ ಒಂದು ಟೂರ್ಗೆ ಹೋಗ್ತಾ ಇರ್ತೀವಿ, ಆ ಸಿಸ್ಟಮ್ ವರ್ಕ್ ಆಗಿಲ್ಲ, ಈ ಈ ಈ ಥರ ಎಲ್ಲ ಪ್ರಾಬ್ಲಮ್ ಅಂದರೆ ಅಪ್ಸೆಟ್ ಆಗುತ್ತೆ.
ಕಿರಿಕಿರಿ ಆಗುತ್ತೆ.
ಅದೆಲ್ಲ ಆಗಬಾರ್ದು ಅಂದರೆ ಒಂದು ಕ್ವಾಲಿಟಿಗಾಗಿ ಹೋಗಿದ್ರೆ ಬೆಟರು. ಆಮೇಲೆ ಅದು ಬಿಟ್ಟರೆ ನಮ್ಮ ಐಟಮ್ ಇನ್ನೊಂದು ನಿಮಗೆ ಸಿಕ್ಕತ್ತೆ ಇಲ್ಲಿ, ಆಡಿಷನ್ ಅಂತ.
ಓಕೆ.
ಈ ಆಡಿಷನು ನಮ್ಮ ಬ್ರ್ಯಾಂಡ್, ಓನ್ ಬ್ರ್ಯಾಂಡ್ ಇದು. ಇದು ಆಡಿಷನು. ಆಡಿಷನ್ ಬಂದ್ಬಿಟ್ಟು ಇದರಲ್ಲಿ ಟಿ ಸೆವೆನ್ ಇದೆ. ಇದು ಬಂದ್ಬಿಟ್ಟು ನಿಮಗೆ ಕ್ವಾಲಿಟಿಯಾಗಿ ವರ್ಕ್ ಮಾಡುತ್ತೆ, ವ ರಿಲಾ ರಿಲಯಬಲ್ ಇರುತ್ತೆ. ಇದು ನಿಮಗೆ ಸೆವೆನ್ ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸ್ಗೆ ನಿಮಗೆ ಕಂಪ್ಲೀಟ್ ಫಿಟ್ಟಿಂಗ್ ಮಾಡಿಸ್ಕೊಡ್ತೀವಿ ಸೆವೆನ್ ತೌಸಂಡ್ ಏಯ್ಟ್ ಹಂಡ್ರೆಡ್ಗೆ.
ಓ ಗ್ರೇಟ್.
ಇದರಲ್ಲಿ ಆ್ಯಪಲ್ ಕಾರ್ಪ್ಲೇ ಬರೋದಿಲ್ಲ. ಆ್ಯಪಲ್ ಫೋನ್ ಸ್ವಲ್ಪ ಜನ ಆ್ಯಪಲ್ ಫೋನ್ ಕ ಮಡಗಿರ್ತಾರೆ, ಅವ್ರಿಗೆ ಕಾರ್ಪ್ಲೇ ನೆಸೆಸಿಟಿ ಇರುತ್ತೆ. ಕಾರ್ಪ್ಲೇ ನೆಸೆಸಿಟಿ ಇದ್ದರೆ ಅವ್ರಿಗೆ ಇದು ನೋಡಿ, ಇದು ನೈನ್ ತೌಸಂಡ್ ಏಯ್ಟ್ ಹಂಡ್ರೆಡ್.
ಓ, ಅದಕ್ಕಿಂತ ಸ್ವಲ್ಪ ಜಾಸ್ತಿ.
ಅದಕ್ಕಿಂತ ಓನ್ಲಿ ನಿಮಗೆ ಟೂ ತೌಸಂಡ್ ರುಪೀಸ್ ಜಾಸ್ತಿ.
ಓಕೆ.
ಆಮೇಲೆ ಇದರಲ್ಲಿ ನಿಮಗೆ ಕ್ವಾಲಿಟಿ ಬರುತ್ತೆ.
ಹ್ಮ್ ಹ್ಮ್
ಇದರಿಂದ ನಿಮಗೆ ಇದರಲ್ಲಿ ಓನ್ಲಿ ಏನು ಡಿಫ್ರೆನ್ಸ್ ಅಂತ ಹೇಳಿದ್ರೆ ಕಾರ್ಪ್ಲೇ ಬರುತ್ತೆ.
ಓಕೆ.
ಕಾರ್ಪ್ಲೇ ಬರೋದ್ರಿಂದ ಕಸ್ಟಮರ್ಸ್ ಯಾರ ಹತ್ರ ಐಫೋನ್ ಇದೆ ಅವ್ರು ಅವ್ರ ಫೋನ್ ಕನೆಕ್ಟಿವಿಟಿ ಈಸಿಲಿಯಾಗಿ ಮಾಡ್ಕೋಬೋದು.
ಹ್ಮ್ ಹ್ಮ್
ಇದರಲ್ಲಿ ಆಟೋ ಆ್ಯಂಡ್ರಾಯ್ಡು ಇದೆ, ಕಾರ್ಪ್ಲೇನೂ ಇದೆ. ಇದರಲ್ಲಿ ಓನ್ಲಿ ಆಟೋ ಆ್ಯಂಡ್ರಾಯ್ಡ್ ಇದೆ.
ಓಕೆ.
ಆಮೇಲೆ ನಿಮಗೆ ಆ್ಯಂಡ್ರಾಯ್ಡ್ ಪ್ಲೇಯರ್ ಇವಾಗೆಲ್ಲ ನಡೀತಾ ಇರೋದು ಎಲ್ಲರೂ ವೆಹಿಕಲ್ಸಲ್ಲಿ ಆ್ಯಂಡ್ರಾಯ್ಡ್ ಪ್ಲೇಯರ್ ಹಾಕೋ ಇದು ನಡೀತಾ ಇದೆ ಟ್ರೆಂಡು.
ಹೌದು.
ಇದರಲ್ಲಿ ಇವಾಗ ನಿಮಗೆ ಇದು ಒಂದು ಆಯಿತು. ಆಮೇಲೆ ಇದ್ರ ಜೊತೆ ನಿಮಗೆ ಸ್ಪೀಕರ್ಸ್ ಆಗಿರಲಿ, ಇದು ಬ್ರ್ಯಾಂಡ್ ಬೇಕಂದರೆ ಬ್ರ್ಯಾಂಡು, ರೀಸನಬಲ್ ಬೇರೆ ಬ್ರ್ಯಾಂಡ್ಸಲ್ಲಿ ಬೇಕಂದರೆ ಬ್ರ್ಯಾಂಡ್ಸ್ ಅದನ್ನು ಕೊಡ್ತೀವಿ. ಇದು ನೋಡಿ ಪೈನಿಯರ್ ಕಾಂಪೋನೆಂಟ್ ಇದೆ ನಮ್ಮ ಹತ್ರ, ಪೈನಿಯರ್ದು ಒರಿಜಿನಲ್ ಸ್ಪೀಕರ್ಸ್ ಇದೆ.
ಓಕೆ.
ಇದೆಲ್ಲ ನಿಮಗೆ ಏನೇ ಯಾವ ವೆಹಿಕಲ್ ಇದೆ ಕಸ್ಟಮರ್ಸ್ ನಮಗೆ ಫೋನ್ ಮಾಡ್ಬೋದು, ಯಾವಾಗಲೂ ಫೋನ್ ಮಾಡ್ಬೋದು, ತಿಳ್ಕೊಬೋದು, ತಿಳ್ಕೊಂಡು ಬಂದುಬಿಟ್ಟು ಅವ್ರು ಕೆಲಸ ಮಾಡಿಸ್ಬೋದು. ಒರಿಜಿನಲ್ ಬೇಕಾ ಕಮ್ಮಿದು ಬೇಕಾ, ನಾವು ಏನು ಹೇಳ್ತೀವಿ, ನಮ್ಗೇನು ಕೇಳ್ತಾರೆ ಅವರು, ಅದಕ್ಕೆ ನಾವು ಏನು ಹೇಳಿರ್ತೀವಿ ಅದು ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ ಮೇಡಮ್. ಹೇಳೋದು ಒಂದು ಮಾಡೋದು ಒಂದು ನಮ್ಮ ಈ the car ಕ್ಲಬ್ಬಲ್ಲಿ ಆಗೋದಿಲ್ಲ.
ಇದು ನಿಮ್ಮದೇ ಒಂದು ಬ್ರ್ಯಾಂಡ್?
ಇದು ನಮ್ಮದೇ ಓನ್ ಬ್ರ್ಯಾಂಡು ಆಡಿಷನ್ನು. ಆಡಿಷನಲ್ಲಿ ನಾನು ನಿಮಗೆ ಇದು seven thousand eight hundred package ಏನು ಹೇಳಿದೆ ಅದು. ಇದರಲ್ಲಿ ನಿಮಗೆ ನೋಡಿ ಕಸ್ಟಮರ್ಗೆ ಒಂದು ಆ್ಯಂಡ್ರಾಯ್ಡ್ ಪ್ಲೇಯರ್ ಸಿಕ್ಕತ್ತೆ. ಆಮೇಲೆ ಆ್ಯಂಡ್ರಾಯ್ಡ್ ಪ್ಲೇಯರಲ್ಲಿ ನಿಮಗೇನು ಗೋರಿಲಾ ಗ್ಲಾಸ್ ಬರುತ್ತೆ, ಇದರಲ್ಲಿ ಸ್ಕ್ರ್ಯಾಚ್ ಆಗೋದಿಲ್ಲ. ಮೇಲೆ ಒಂದು ಕವರ್ ಇರುತ್ತೆ, ಇದನ್ನು ತೆಗಿಬೇಕು ನಾವು. ಇದು ಗೋರಿಲಾ ಗ್ಲಾಸು, ಇದು ಸ್ಕ್ರ್ಯಾಚ್ ಪ್ರೂಫ್, ಇದರಲ್ಲಿ ಸ್ಕ್ರ್ಯಾಚ್ ಆಗೋದಿಲ್ಲ. I P S screen ಬರುತ್ತೆ, ಕ್ವಾಲಿಟಿಯಾಗಿ ವರ್ಕ್ ಮಾಡುತ್ತೆ. ಇದ್ರ ಜೊತೆ ನಾನು ಹೇಳ್ನಲ್ಲ ಹೇಳ್ದಂಗೆ ಒಂದು ಫ್ರೇಮು, ಒಂದು ಕ್ಯಾಮ್ರಾ, ಆಮೇಲೆ ಇನ್ಸ್ಟಾಲೇಷನ್ ಮಾಡಿಕೊಡ್ತೀವಿ ಮೀಡಿಯಮ್ ಸೆಗ್ಮೆಂಟ್ ವೆಹಿಕಲ್ಸ್ಗೆ. ಆಮೇಲೆ ಸ್ವಲ್ಪ ಸೆಗ್ಮೆಂಟ್ ಮಿಡ್ ವೇರಿಯಂಟು ಬರುತ್ತೆ, ಆಮೇಲೆ ಹೈ ವೇರಿಯಂಟು ಬರುತ್ತೆ.
ಹೌದು.
ಇವಾಗ ಎಕ್ಸ್ ವಿ ಫೈವ್ ಹಂಡ್ರೆಡು, ಡ ಇದು ಡಸ್ಟರು, ಆಮೇಲೆ ಈ ಥರ ಮಾಡಲ್ಸ್ಗೆ ನಮಗೆ ಕ್ಯಾನ್ ಬಸ್ ಕೂಡ ಒಂದು ಪ್ರಾಡಕ್ಟ್ ಬರುತ್ತೆ. ಏನಕ್ಕಂದರೆ ಅವ್ರು ಸ್ಟೇರಿಂಗ್ ಸಪೋರ್ಟ್ ಮಾಡಬೇಕು, ಗಾಡಿ ಫೀಚರ್ಸ್ನ ಸಪೋರ್ಟ್ ಮಾಡಬೇಕು. ಅದಕ್ಕೆ ಅದಕ್ಕೆ ನಿಮಗೆ ಫ್ರೇಮ್ ಕೂಡ ಚೂರು ಜಾಸ್ತಿ ಆಗ್ಬೋದು. ಆಮೇಲೆ ಇದು ಕ್ಯಾನ್ ಬಸ್ ಕೂಡ ಅದು ಡಿಫ್ರೆನ್ಸ್ ಬರುತ್ತೆ. ಇವಾಗ ಅಂಥ ವೆಹಿಕಲ್ಸ್ಗೆ ಇದನ್ನು ಏನು ಮಾಡ್ತೀವಿ ನಾವು, ತೌಸಂಡ್ ರುಪೀಸ್ ಫ್ರೇಮ್ ಚಾರ್ಜ್ ಮಾಡ್ತೀವಿ.
ಸೆವೆನ್ ತೌಸಂಡ್ ಏಯ್ಟ್ ಇರೋ ಏಯ್ಟ್ ಹಂಡ್ರೆಡ್ ಇರೋದನ್ನು ಏಯ್ಟ್ ತೌಸಂಡ್ ಏಯ್ಟ್ ಹಂಡ್ರೆಡ್ ಮಾಡ್ತೀವಿ. ಬೈ ಚಾನ್ಸ್ ಅದಕ್ಕೆ ಕ್ಯಾನ್ವಾಸ್ ಕೂತ್ಕೊಳ್ಳುತ್ತೆ ಅಂತ ಹೇಳಿದ್ರೆ thousand six fifty rupees will be more. ಅಂದರೆ ಟೋಟಲ್ ಆಗಿ ಟೂ ತೌಸಂಡ್ ಸಿಕ್ಸ್ ಫಿಫ್ಟಿ ಜಾಸ್ತಿ ಆಗುತ್ತೆ, only for high variant vehicles. ನಿಮಗೆ ಸ್ಮಾಲ್ ಸೆಗ್ಮೆಂಟ್ ವೆಹಿಕಲ್ಸ್ಗೆ ಇದೆಲ್ಲ ನೆಸೆಸಿಟಿ ಇಲ್ಲ. ಇವಾಗ ಶಿಫ್ಟ್ ಆಯಿತು, ಶಿಫ್ಟ್ ಡಿಸೈರ್ ಆಯಿತು, ಈ ನಮ್ಮ ಯಾವುದೇ ಸ್ಮಾಲ್ ವೆಹಿಕಲ್ಸ್ ಇರಲಿ, ಅದಕ್ಕೆ ಈಕೋ ಆಯಿತು, ಆಮೇಲೆ ನಿಮಗೆ ಈ ಥರ ಸ್ಕಾರ್ಪಿಯೋ ಆಯಿತು, ಈ ಥರ ವೆಹಿಕಲ್ಸ್ಗೆ ನಮಗೇನು ಬೇಕಾಗಿಲ್ಲ. ಎಕ್ಸೆಂಟು ಈ ಥರ ಸುಮಾರು ವೆಹಿಕಲ್ಸ್ ಬರುತ್ತೆ ಸ್ಮಾಲ್ ವೇರಿಯಂಟು, ಇದಕ್ಕೆಲ್ಲ ನಮಗೇನೂ ಬೇಕಾಗಿಲ್ಲ. ಸ್ವಲ್ಪ ಕ್ವಾಲಿಟಿಯಾಗಿ ಇವಾಗ ನಾನು ಹೇಳ್ದಂಗೆ X U V five hundred hi fi vehicles ಏನಿದೆ, ಲಕ್ಸುರಿ ವೆಹಿಕಲ್ಸ್ಗೆ ಸ್ವಲ್ಪ ನಮಗೆ ಅದು ಗಾಡಿ ಫೀಚರ್ಸ್ ಜೊತೆ ನಡಿಬೇಕು ನಾವು.
high ಹೌದು,
ಆಮೇಲೆ ಅದ್ರದ್ದು ಫ್ರೇಮು ಬೇರೆದು ಬರುತ್ತೆ, ಈ ಸ್ಮಾಲ್ ಫ್ರೇಮ್ ಬರೋದಿಲ್ಲ, ದೊಡ್ಡದು ಫ್ರೇಮ್ ಬರುತ್ತೆ. ಅದ್ರ ಜೊತೆ ನಿಮಗೆ two thousand six fifty extra ಆಗುತ್ತೆ. ಕ್ಯಾನ್ವಾಸ್ ಕೂತ್ಕೊಳ್ಳಿಲ್ಲ ಅಂದರೆ ಓನ್ಲಿ ತೌಸಂಡ್ ಎಕ್ಸ್ಟ್ರಾ ಆಗುತ್ತೆ. ಅಷ್ಟು ವೇರಿಯಂಟ್ ಬರುತ್ತೆ ಮೇಡಮ್ ಇದು.
ತುಂಬಾ ಕ್ಲಾರಿಟಿಯಾಗಿ ಕ್ಲಿಯರ್ ಆಗಿ ಹೇಳ್ತಾ ಇದ್ದೀರಾ ನಮ್ಮ ವೀಕ್ಷಕರಿಗೆ, ಡೌಟು ಸಿಗ್ಬಾರ್ದು ಅಂತ ಹೇಳಿ.
ಯಾ ಯಾ ಆಮೇಲೆ ನಿಮಗೆ ಇವಾಗೆಲ್ಲ ನೋಡಿ, ಎಲ್ಲರೂ ಬ್ಲೂ ಪಂಕ್ ಕೇಳ್ತಾರೆ. ಬ್ಲೂ ಪಂಕ್ ಬ್ರ್ಯಾಂಡ್ ಇದೆ ನಮ್ಮ ಹತ್ರ. ಬ್ಲೂ ಪಂಕ್ ಬ್ರ್ಯಾಂಡ್ ನಿಮಗೆ ವಿತ್ ಫಿಟ್ಟಿಂಗು ನಿಮಗೆ ಸೆವೆಂಟೀನ್ ತೌಸಂಡ್ ಫೈವ್ ಹಂಡ್ರೆಡಿಂದ ಸ್ಟಾರ್ಟ್ ಇದೆ ನಮ್ಮ ಹತ್ರ.
ಹ್ಮ್ ಹ್ಮ್
ಇದರಿಂದ ಇದ್ರ ಜೊತೆ ನಿಮಗೆ ಫ್ರೇಮ್ ಬರುತ್ತೆ, ಕ್ಯಾಮ್ರಾ ಬರುತ್ತೆ, ಇನ್ಸ್ಟಾಲೇಷನ್ ಮಾಡಿಕೊಡ್ತೀವಿ. ಆಮೇಲೆ ಇದರಲ್ಲೇ ನಿಮಗೆ ವೆರಿ ವೆರೈಟಿ ಇದೆ.
ಹ್ಮ್ ಹ್ಮ್
ನಮ್ಮನ್ನ ಫೋನ್ ಮಾಡಿದ್ರೆ ನಾವು ಕ್ಲಿಯರಾಗಿ ನಿಮ್ಗೆ ಹೇಳ್ಕೊಡ್ತೀವಿ. ಇದರಲ್ಲಿ ನಿಮಗೆ ಫ್ರಂಟ್ ಬ್ಯಾಕ್ ಕ್ಯಾಮ್ರಾ ಜೊತೆ ಬರ್ತಾ ಇದೆ ಇವಾಗ. ಆಮೇಲೆ ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾ ಜೊತೆ ಬರ್ತಾ ಇದೆ. ಇದರಲ್ಲಿ ನಮ್ಮ ಹತ್ರ ಸ್ಟಾರ್ಟ್ ಇದು ಸೆವೆಂಟೀನ್ ತೌಸಂಡ್ ಫೈವ್ ಹಂಡ್ರೆಡಿಂದ ಹಿಡಿದು up to thirty six thousand ತನಕ ನಮ್ಮ ಹತ್ರ ವೇರಿಯಂಟ್ ಪ್ರಾಡಕ್ಟ್ ಬ್ಲೂ ಪಂಕಲ್ಲಿ ಸಿಕ್ಕತ್ತೆ.
ಓ
ಇದು ಒನ್ ಆಫ್ the genuine ಒಂದು ಹೈಲಿ ರೆಕಮೆಂಡೆಡ್ ಪ್ರಾಡಕ್ಟ್ ಇದು ಬ್ಲೂ ಪಂಕು. ಅದು ಬಿಟ್ಟರೆ ತಿರ್ಗಾ ನಿಮಗೆ ಇಲ್ಲಿ ಬ್ಲಾಕ್ ಬಾಸ್ಟರ್ ಬರುತ್ತೆ.
ಓಕೆ.
Blockbuster is also very good product. ಇದರಲ್ಲಿ ನಿಮಗೆ two G B one twenty eight G B ಬರುತ್ತೆ ಬ್ಲಾಕ್ ಬಾಸ್ಟರು. ಆಮೇಲೆ ಫ್ರಂಟ್ ಬ್ಯಾಕ್ ಕ್ಯಾಮ್ರಾ ರೆಕಾರ್ಡಿಂಗ್. ಇವಾಗ ವೆಹಿಕಲ್ಸಲ್ಲಿ ನಿಮಗೆ ಫ್ರಂಟ್ ಕ್ಯಾಮ್ರಾ ಬೇಕು, ಅದು ರೋಡಲ್ಲಿ ಏನು ಪ್ರಾಬ್ಲಮ್ ಆಗುತ್ತೆ, ಏನು ಕ್ರಿಯೆ ಇದಾಗತ್ತೆ, ಅದು ನಮಗೆ ರೆಕಾರ್ಡಿಂಗ್ ಒಂದು ಬೇಕು ಅಂತ ಹೇಳಿದ್ರೆ ನಾವು ಈ ಸಿಸ್ಟಮ್ನೇ ಕೊಡ್ಬೋದು. ಏನಕ್ಕಂದರೆ ಇವಾಗ ನಾವು ಇವಾಗ ಇದು ಬ್ಲೂ ಪಂಕ್ ಅವ್ರದ್ದೇ ಇದು ಈ ಕ್ಯಾಮ್ರಾ. ಈ ಕ್ಯಾಮ್ರಾ ಥರನೇ ನಮ್ಮ ಹತ್ರ ten variety ten companies camera ಸಿಕ್ಕತ್ತೆ.
ಓ
Starting from seven thousand to up to sixteen eighteen ತೌಸಂಡ್ವರೆಗೂ ನಮ್ಮ ಹತ್ರ ಇದರಲ್ಲಿ ಫ್ರಂಟ್ ಬ್ಯಾಕ್ ಕ್ಯಾಮ್ರಾಸ್ ಬರುತ್ತೆ. ಅಷ್ಟೆಲ್ಲ ಹಾಕೋದ್ರಿಂದ ನೀವು ಡೈರೆಕ್ಟಾಗಿ ಈ ಸಿಸ್ಟಮೇ ಆಗ್ಬೋದು.
ಹೌದು.
ಈ ಸಿಸ್ಟಮ್ ನಿಮಗೆ ನೈನ್ಟೀನ್ ತೌಸಂಡ್ ರುಪೀಸ್ಗೆ ಸಿಸ್ಟಮ್ ಬರುತ್ತೆ. ಆಮೇಲೆ ಇದಕ್ಕೆ ಕನೆಕ್ಷನ್ ಆಗೋ ಆಕ್ಸೆಸರೀಸು ಒಂದು ಅರೌಂಡ್ ತ್ರೀ ತೌಸಂಡ್ ರೇಂಜಲ್ಲಿ ಕನೆಕ್ಷನ್ ಆಗೋ ಆಕ್ಸೆಸರೀಸ್ ಬಂದ್ಬಿಡುತ್ತೆ. ಇದು ನಿಮ್ಮ ಗಾಡಿನಲ್ಲಿ ಪ್ರೊವೈಡ್ ಮಾಡ್ಬೋದು. ಜಿನ್ವೆನ್ ಆಗಿ ವರ್ಕ್ ಮಾಡುತ್ತೆ. ಒಂದು ಐಫೋನ್ ಯಾವ ಥರ ಕೆಲಸ ಮಾಡುತ್ತೆ ಆ ಥರ ನಿಮಗೆ ಈ ಕ್ವಾಲಿಟಿ ಕೆಲಸ ಮಾಡುತ್ತೆ. ಇದು ಫೋರ್ ಜಿ ಬಿ ಬರುತ್ತೆ, one twenty eight G B ಬರುತ್ತೆ ಮೇಡಮ್.
ಓ ಸೂಪರ್. ಹ್ಮ್ ಹ್ಮ್
ಆಮೇಲೆ ನಮ್ಮ ಹತ್ರ ನಿಮಗೆ ಸೀಟ್ ಕವರ್ಸ್ ಸಿಕ್ಕತ್ತೆ, ಹಾರ್ನ್ ಸಿಕ್ಕತ್ತೆ, ಎಲ್ ಇ ಡಿ ಬಲ್ಬ್ಸ್ ಹೆಡ್ಲೈಟ್ಗೆ, ಇದೆಲ್ಲ ಪ್ರಾಡಕ್ಟ್ ಎಲ್ಲ ಕಂಪ್ಲೀಟ್ ಸಿಕ್ಕತ್ತೆ.
ಓ ಆ ಸೀಟ್ ಕವರ್ ಯಾವ ರೀತಿ?
ಇವಾಗ ನೋಡಿ ವೆಹಿಕಲ್ಸ್ಗೆ ಮ್ಯಾಟ್ಸು,
ಹ್ಮ್ ಕಂಪಲ್ಸರಿ ಬೇಕೇ ಬೇಕು.
ಮ್ಯಾಟ್ಸ್ ಕಂಪಲ್ಸರಿ ಬೇಕೇ ಬೇಕು. ಇದು ನೋಡಿ ಸೆವೆನ್ ಡಿ ಮ್ಯಾಟ್.
ಓಕೆ
ಇದು ಸೆವೆನ್ ಡಿ ಮ್ಯಾಟ್ ಕೂಡ ನಮ್ಮ ಹತ್ರ ಸಿಕ್ಕತ್ತೆ. ಸ್ಮಾಲ್ ಸ್ಮಾಲ್ ಮ್ಯಾಟ್ಸು ಸಿಕ್ಕತ್ತೆ, ಬಿಗ್ ವೆಹಿಕಲ್ ಮ್ಯಾಟ್ಸು ಸಿಕ್ಕತ್ತೆ, ಸ್ಮಾಲ್ ವೆಹಿಕಲ್ಲು ಸಿಕ್ಕತ್ತೆ.
ಓಕೆ, ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿದೆ ಸರ್.
ಯಾ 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 ಮೇಡಮ್, ನಾವು ಫಸ್ಟು ನಮ್ಮ ವೆಹಿಕಲ್ಗೆ ಏನು ಯೂಸ್ ಮಾಡ್ತೀವಿ, ನಮ್ಗೇನು ಚೆನ್ನಾಗಿ ಕಾಣುತ್ತೆ ಅದನ್ನು ಸೇಲ್ ಮಾಡೋಕ್ಕೆ ಬಯಸ್ತೀವಿ.
ಎಸ್,
ಕಸ್ಟಮರ್ಗೆ ಬೇರೆದು, ನಮ್ಮ ವೆಹಿಕಲ್ಗೆ ಬೇರೆದು ಅಂತ ನಾವು ಮಾಡೋದಿಲ್ಲ.
ಕಲರ್ ಕೂಡ ಇದೆಯಾ ಅದರಲ್ಲಿ?
ಹಾಂ, ಕಲರ್ ಸಿಗತ್ತೆ. ಇದರಲ್ಲಿ ನಮ್ಮ ಹತ್ರ ತ್ರೀ ಕಲರ್ ಸಿಕ್ಕತ್ತೆ ನಿಮಗೆ.
ಹ್ಞೂ ಹ್ಞೂ
ಒಂದು ಟ್ಯಾನ್ ಕಲರ್, ಒಂದು ಬ್ಲ್ಯಾಕ್ ಕಲರ್, ಒಂದು ಬೇಜ್ ಕಲರ್, ಈ ಮೂರು ಕಲರ್ ಸಿಕ್ಕತ್ತೆ. ಆಮೇಲೆ ಇನ್ನೊಂದು ಜಿ ಎಫ್ ಮ್ಯಾಟ್ ಒಂದು ಬರುತ್ತೆ. ಜಿ ಎಫ್ ಫುಟ್ ಹಾಕಿದ್ಯಮ್ಮ. ಇದು ನೋಡಿ ಮೇಡಮ್, ಇವಾಗ ನಡೀತಾ ಇರೋ ಟ್ರೆಂಡು ಜಿ ಎಫ್ ಮ್ಯಾಟ್ ಅಂತ.
ಹ್ಞೂ ಓಕೆ
ಇದು ನಮ್ಮ ಹತ್ರ ನಿಮಗೆ ಅಪ್ರಾಕ್ಸಿಮೇಟ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ವೆಹಿಕಲ್ಸ್ಗೆ ಸಿಗತ್ತೆ. ಇದು ಕಂಪ್ಲೀಟ್ ವೆಹಿಕಲ್ಸ್ಗಿಲ್ಲ.
ಓಕೆ
ಒಂದು ಕ್ರೆಟಾ ಇರಲಿ, ಫಾರ್ಚುನರ್ ಇರಲಿ, ಇನೋವಾ ಕ್ರಿಸ್ಟಾ ಇರಲಿ, ಈ ಶಿಫ್ಟ್ ಇರಲಿ, ಈ ಥರ ವೆಹಿಕಲ್ಸ್, ಸೋನೆಟ್ಟು, ಕಿಯಾ ಸೋನೆಟ್ಟು, ಈ ಥರ ವೆಹಿಕಲ್ಸ್ಗೆಲ್ಲ ನಿಮಗೆ ಇದು ಜಿ ಎಫ್ ಮ್ಯಾಟ್ ಸಿಕ್ಕತ್ತೆ.
ಹ್ಞೂ ಓಕೆ, ಈ ಥರದ್ದು ಸಿಗುತ್ತೆ. Okay,
ಏನು ಎಮ್ ಆರ್ ಪಿ ಇರುತ್ತೆ ಆ ಎಮ್ ಆರ್ ಪಿ ಮೇಲೆ ನಿಮಗೆ ತರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ madam.
thirty percent discount.
Thirty percent discount ಕೊಡ್ತೀವಿ
Okay sir, ಅದಕ್ಕೆ ಇದಕ್ಕೆ ಏನು ಡಿಫ್ರೆನ್ಸ್?
ಮೇಡಮ್. ಇದರಲ್ಲಿ ನಿಮಗೆ ವಾಟರ್ ಪ್ರೂಫು, ಆಮೇಲೆ ಇದು ಎಕ್ಸಾಕ್ಟ್ ಫಿಟ್ಟಿಂಗ್ ಬರುತ್ತೆ. ಇದು ನಿಮಗೆ ಕ್ಲೀನಿಂಗ್ ಈಸಿ ಇರುತ್ತೆ.
ಓಕೆ
ವೆಹಿಕಲ್ ಒಳಗಡೆ ಹೋದ ತಕ್ಷಣವೇ ನಿಮಗೆ ಒಂದು ಗುಡ್ ಲುಕ್ಕಿಂಗ್ ಕಾಣುತ್ತೆ.
ಓಕೆ
ಈ ಥರ ಎಲ್ಲ ಇರುತ್ತೆ. ಇದು ಸ್ವಲ್ಪ ಸ್ಪಾಂಜಿ ಟೈಪ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಕಸ್ಟಮರ್ ಇದು ವಿ ಐ ಪಿ ಮ್ಯಾಟೆ, ಇದು ವಿ I P ಮ್ಯಾಟೆ.
Okay,
but ಕಸ್ಟಮರ್ಗೆ ಯಾವ್ದು ಚೆನ್ನಾಗಿ ಕಾಣುತ್ತೆ ಅದು.
ಹ್ಞೂ, ಅವರೇ ಚೂಸ್ ಮಾಡ್ತಾರೆ.
ಯಾ,
ಅದಕ್ಕೆ ಎರಡು ಟೈಪು ಇಟ್ಕೊಂಡಿದ್ದೀರಾ.
ಎರಡು ಟೈಪ್ ಅಲ್ಲ ನಮ್ಮ ಹತ್ರ ಇದರಲ್ಲಿ ವೇರಿಯಂಟು ನಿಮಗೆ ಹತ್ತು.
ವೀಕ್ಷಕರೇ, ಈ ವಿಡಿಯೋದಲ್ಲಿ ನೋಡಿದ್ರಲ್ಲ, the car ಕ್ಲಬ್ನ ಓನರು ಎಲ್ಲಾನು ಮಾಹಿತಿನ ಕೊಟ್ಟರು. ಅದ್ರ ಜೊತೆಗೆ ಇನ್ನೂ ಉಳಿದಂಥ ಕಾರ್ ಆಕ್ಸೆಸರೀಸ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಇವರ ಕಂಪ್ಲೀಟ್ ಕಾಂಟ್ಯಾಕ್ಟ್ ಡೀಟೇಲ್ಸ್ ಆಗಿರ್ಬೋದು, ಇವರ ಆಫೀಸ್ ಅಡ್ರೆಸ್ ಆಗಿರ್ಬೋದು, ಸ್ಟೋರ್ ಅಡ್ರೆಸ್ಸು ಡಿಸ್ಕ್ರಿಪ್ಷನ್ ಮೆನ್ಷನ್ ಮಾಡಿದ್ದೀನಿ. ಅದ್ರ ಜೊತೆಗೆ ನಂಬರ್ ಕೂಡ ಸ್ಕ್ರೋಲಿಂಗ್ ಆಗ್ತಾ ಇದೆ. ರೇಟ್ ನೋಡಿಕೊಂಡು, ಕ್ವಾಲಿಟಿ ನೋಡಿಕೊಂಡು ಇಲ್ಲಿಗೆ ಡೈರೆಕ್ಟಾಗಿ ಬಂದು ನೀವು ಕೂಡ ನಿಮ್ಮ ಕಾರ್ಗೆ ಆಕ್ಸೆಸರೀಸ್ನ ಹಾಕಿಸ್ಕೊಂಡು ಹೋಗ್ಬೋದು. ಸರ್, ಇವಾಗ ಕಾರ್ ಅಂದಮೇಲೆ main lights, L E D light ಆಗಿರ್ಬೋದು, ಹೆಡ್ ಲೈಟ್ ಆಗಿರ್ಬೋದು, ಫಾಗ್ ಲೈಟ್ ಆಗಿರ್ಬೋದು, ಯಾವ ರೀತಿ ವೆರೈಟೀಸ್ ನಾವು ಇಲ್ಲಿ ನೋಡ್ತೀವಿ?
ಮೇಡಮ್, ಹೆಡ್ಲೈಟಲ್ಲಿ ನಮ್ಮ ಹತ್ರ ಸ್ಮಾಲ್ ನಿಮಗೆ ಇವಾಗ ಹ್ಯಾಲೋಜಿನ್ ಬಲ್ಬ್ಸ್ ಬರುತ್ತೆ. ಹ್ಯಾಲೋಜಿನ್ ಬಲ್ಬ್ಸಿಂದ ಸ್ಟಾರ್ಟ್ ಆಗಿ ನಿಮಗೆ ಎಲ್ ಇ ಡಿ ಸ್ಟಾರ್ಟ್ ಆಗುತ್ತೆ. ವೈಟ್ ಎಲ್ ಇ ಡಿ ಬರುತ್ತೆ. ಇವಾಗೆಲ್ಲ ನಡೀತಾ ಇರೋ trend white L E D. ಎಲ್ಲರೂ ಅವ್ರ ವೆಹಿಕಲ್ಸಲ್ಲಿ ಏನು ಮಾಡ್ತಾರೆ, ವೈಟ್ ಸಿಕ್ಸ್ ತೌಸಂಡ್ ಕೆಲ್ವಿಂದು ವೈಟ್ ಎಲ್ ಇ ಡಿ ಹಾಕ್ಸೋಕ್ಕೆ ಅವ್ರ ವೆಹಿಕಲಲ್ಲಿ ಇಷ್ಟಪಡ್ತಾರೆ. ಆ ಪ್ರಾಡಕ್ಟ್ ಎಲ್ಲ ಲೋಕಲ್ ಸುಮಾರು ಸಿಕ್ಕತ್ತೆ. ಬಟ್ ನಾವು ಯೂಸ್ ಮಾಡೋದು ಏನಂದರೆ ನಿಮಗೆ ಆಚೆಯಿಂದ ಅದು ನಿಮಗೆ ರಿಫ್ಲೆಕ್ಟ್ ಆಗುತ್ತೆ ನಿಮ್ಮ ಐಸ್ಗೆ, ಬಟ್ ಒಳಗಡೆ ಕೂತ್ಕೊಂಡ್ರೆ ನಿಮಗೆ ರೋಡ್ ಕಾಣೋದಿಲ್ಲ.
ಹೌದು.
ಈ ಥರ ಪ್ರಾಬ್ಲಮ್ದೇ ಎಲ್ ಇ ಡಿ ಮಾ ಸಿಕ್ಕತ್ತೆ ಜಾಸ್ತಿ. ನಾವು ನಿಮಗೆ ಆ ಥರ ಪ್ರಾಡಕ್ಟು ಕೊಡೋದೇ ಇಲ್ಲ. ನಾವು ನಿಮ್ಗೆ ಏನಾಗ್ತೀವಿ, ಕಸ್ಟಮರ್ ಇವಾಗ ರೋಡಲ್ಲಿ ಓಡಾಡ್ಬೇಕಾದ್ರೆ ಅವ್ರಿಗೆ ರೋಡ್ ಕ್ಲಿಯರಿಟಿಯಾಗಿ ಕಾಣಬೇಕು. ಅದಕ್ಕೆ ಅವ್ರಿಗೆ ಕ್ವಾಲಿಟಿ ಎಲ್ ಇ ಡಿಸ್ನ ನಾವು ಡೀಲ್ ಮಾಡ್ತೀವಿ. ಕ್ವಾಲಿಟಿ ಎಲ್ ಇ ಡಿಸ್ ಕೊಡ್ತೀವಿ ನಿಮಗೆ. ಔಟ್ಸೈಡಿಂದ ಇರಲಿ, ಇನ್ಸೈಡಿಂದ ಇರಲಿ, ನಿಮಗೆ ರೋಡ್ ಕ್ಲಿಯರೆನ್ಸ್ ಇರಬೇಕು. ನಮ್ಮ ಹತ್ರ ಕ್ವಾಲಿಟಿ ನೋಡಿ, ನಿಮಗೆ ಇವಾಗ ಕ್ರಾಸ್ ಲಿಂಕ್ ವೀಲ್ಸ್ ಇರಲಿ, ಆಮೇಲೆ ನಮ್ಮ ಹತ್ರ ಆಟೋಫ್ರಾನಿಕ್ಸ್ ಇರಲಿ, ಆಮೇಲೆ ನಿಮಗೆ ಜಾಗ್ವಾರ್ ಇರಲಿ, ಈ ಥರ ಪ್ರಾಡಕ್ಟ್ಸ್ ಎಲ್ ಇ ಡಿ, ಆಮೇಲೆ ನಿಮಗೆ ಬ್ಲೂ ಪಂಕ್ ಇರಲಿ, ಓಸ್ರಾಮ್ ಇರಲಿ, ಫಿಲಿಪ್ಸ್ ಇರಲಿ, ಈ ಥರ ಮಾಡಲ್ಸ್ ಎಲ್ಲ ಪ್ರೊವೈಡ್. ಸ್ಟಾರ್ಟಿಂಗ್ ರೇಂಜ್ ನಿಮಗೆ ಎಲ್ ಇ ಡಿಸ್ ನಮ್ಮ ಹತ್ರ ತ್ರೀ ತೌಸಂಡ್ ಏಯ್ಟ್ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ. ತ್ರೀ ತೌಸಂಡ್ ಏಯ್ಟ್ ಹಂಡ್ರೆಡಿಂದ ನಿಮಗೆ ನೈನ್ ತೌಸಂಡ್ವರೆಗೂ ನಮ್ಮ ಹತ್ರ ಎಲ್ ಇ ಡಿಸ್ ಸಿಕ್ಕತ್ತೆ. ಸ್ವಲ್ಪ ಕ್ವಾಲಿಟಿ ಇರೋದು. ಆಮೇಲೆ ಟೂ ಇಯರ್ಸ್ ವಾರಂಟಿ ಬರುತ್ತೆ, replacement warranty. Any problem, L E D off ಆಯಿತಾ, ಎಲ್ ಇ ಡಿ ರನ್ ಆಗ್ತಾ ಇಲ್ಲ, ಈ ಥರ ಪ್ರಾಬ್ಲಮ್ಗೆ ನಿಮಗೆ ಸ್ಪಾಟಲ್ಲೇ ನಿಮಗೆ ಎಕ್ಸ್ಚೇಂಜ್ ಸಿಕ್ಕತ್ತೆ. ನಮ್ಮ ಪ್ರಾಡಕ್ಟ್ನ ಏನು ಯೂಸ್ ಮಾಡ್ತೀರಾ ನಿಮಗೆ ಸ್ಪಾಟಾಗೇ ಸಿಕ್ಕತ್ತೆ. ಇವಾಗ ಈ ಬ್ಲೂ ಪಂಕು ಓಸ್ರಾಮ್ ಇದೆಲ್ಲ ಹಾಕಿದ್ರೆ ಆ ಕಂಪ್ನಿಯವ್ರಿಗೆ ಮಾತಾಡಬೇಕು, ಅವ್ರು ಸ್ವಲ್ಪ ಟೈಮ್ ತೊಗೋತಾರೆ, ಆ ಟೈಮ್ ಕಸ್ಟಮರ್ ನಮಗೆ ಕೊಡಬೇಕಾಗತ್ತೆ. ಇಲ್ಲಾಂದರೆ ನಮ್ಮ ಐಟಮ್ ನಾವೇನು ಹೇಳಿರ್ತೀವಿ ಅದು ಹಾಕ್ಕೊಂಡ್ರೆ ಅವರು ಅವ್ರಿಗೆ ಸ್ಪಾಟಲ್ಲೇ ಎಕ್ಸ್ಚೇಂಜ್ ಸಿಕ್ಕತ್ತೆ ಕ್ವಾಲಿಟಿಯಾಗಿ. ಆಮೇಲೆ ನಮ್ಮ ಹತ್ರ ಆ್ಯಂಪ್ಲಿಫೈರ್ ಸಿಕ್ಕತ್ತೆ.
ಓ, ಸ್ಪೀಕರ್.
ಆ್ಯಂಪ್ಲಿಫೈರ್ಸು ಆ್ಯಂಪ್ಲಿಫೈರ್ಸ್ ಆದಮೇಲೆ ನಿಮಗೆ ಊಫರ್ಸ್ ಸಿಕ್ಕತ್ತೆ, ಬಿಲ್ಟಿನ್ ಊಫರ್ಸ್ ಸಿಕ್ಕತ್ತೆ.
ಓಕೆ. ಓ
ನೋಡಿ, ಆ್ಯಂಪ್ಲಿಫೈರ್ಸಲ್ಲಿ ಎಷ್ಟು ವೇರಿಯಂಟ್ ಇದೆ ನಮ್ಮ ಹತ್ರ ನಿಮ್ಗೆ ಇಲ್ಲೇ ಗೊತ್ತಾಗುತ್ತೆ. ಊಫರ್ಸಲ್ಲಿ ವೇರಿಯಂಟ್ ಇದೆ, J B L, Infinity, Sony, Pioneer ಇದೆಲ್ಲ ಸಿಕ್ಕತ್ತೆ.
okay. ಹ್ಮ್
ಈ ಥರ ಬೇಸ್ ಟ್ಯೂಬ್ ಎಲ್ಲ ಸಿಕ್ಕತ್ತೆ. ಜೆ ಟಿ ಎಕ್ಸ್ ನಮ್ಮ ಹತ್ರ ಸಬ್ ಊಫರ್ ಬಿಲ್ಟಿನ್ ಪ್ರಾಡಕ್ಟ್ ಇದೆಯಲ್ಲ, ಬಿಲ್ಟಿನ್ ಊಫರ್ಸಲ್ಲಿ ಬಿಲ್ಟಿನ್ ಊಫರ್ಸಲ್ಲಿ ಎಲ್ಲರ ಗಾಡಿನಲ್ಲೂ ಇವಾಗ ಬಿಲ್ಟಿನ್ ಊಫರ್ ಕೇಳ್ತಾರೆ. ಏನಕ್ಕಂದರೆ ಆ್ಯಂಪು ಊಫರ್ ಎಲ್ಲ ಸಪ್ರೇಟ್ ಹಾಕ್ಸಿದ್ರೆ ಅದು ten to twelve thousand cross ಆಗುತ್ತೆ, ಅದು ಬೇಡ ಅಂತ ಅವರು ಅರೌಂಡ್ ಒಂದು ತ್ರೀ ತೌಸಂಡ್ ಫೈವ್ ಹಂಡ್ರೆಡಿಂದ ಹಿಡ್ದು ಫೈವ್ ತೌಸಂಡ್ ಫೈವ್ ಹಂಡ್ರೆಡ್ ವೇರಿಯಂಟಲ್ಲಿ ನೀವು ಅವ್ರಿಗೆ ಸಬ್ ಊಫರ್ ಕಿಟ್ ಸಿಗಬೇಕು ಅಂತ ಇಟ್ಕೊಂಡಿರ್ತಾರೆ. ಆ ಥರ ಪ್ರಾಡಕ್ಟಲ್ಲಿ ಸ್ವಲ್ಪ ಕಾಸ್ಟ್ಲಿ, ಜಾಸ್ತಿ ಅಲ್ಲ, ಬಟ್ ಸೌಂಡ್ ಕ್ವಾಲಿಟಿನಲ್ಲಿ ನಿಮಗೆ ಸೀಟ್ ಕವರ್ ಸಿಗತ್ತೆ ನಮ್ಮ ಹತ್ರ. ನೋಡಿ, ವೆಹಿಕಲ್ ವೈಸ್ ಸೀಟ್ ಕವರ್ಸ್ ಕೊಡ್ತೀವಿ.
ಓಕೆ
ನಿಮಗೆ ಸ್ಟಿಚಿಂಗ್ ಮಾಡ್ಬೇಕಾದ್ರೆ ಸ್ಟಿಚಿಂಗ್ ಮಾಡಿಕೊಡ್ತೀವಿ, ಇಲ್ಲ ನಿಮಗೆ ರೆಡಿ ಪ್ರಾಡಕ್ಟ್ ಕೊಡಿ, ಬ್ರ್ಯಾಂಡಲ್ಲಿ ಕೊಡಿ ಅಂತ ಹೇಳಿದ್ರೆ ಅದು ಕೊಡ್ತೀವಿ. ಈ ಥರ ನೋಡಿ ಪ್ರಾಡಕ್ಟ್ ನಿಮಗೆ ಎಲ್ಲ ಮಿಡ್ ವೇರಿಯಂಟ್ ಇರಲಿ, ಹೈ ವೇರಿಯಂಟ್ ಇರಲಿ, ಎಲ್ಲ ವೆಹಿಕಲ್ಸ್ಗೆ.
ಓಕೆ.
ಇದು ರೆಡಿ ವೇರಿಯಂಟೇ ಬೇರೆ. ರೆಡಿ ವೇರಿಯಂಟಲ್ಲಿ ಈ ಥರ ಪೈಪಿಂಗ್ ಸಿಕ್ಕತ್ತೆ, ಈ ಥರ ನಿಮಗೆ ಸ್ಟಿಚಿಂಗ್, ಡಬಲ್ ಸ್ಟಿಚಿಂಗ್ ಸಿಕ್ಕತ್ತೆ. ಈ ಲುಕ್ಕು, ಔಟ್ಲುಕ್ಕು ಆಫ್ಟರ್ ಫಿಟ್ಟಿಂಗ್ ಇದು ತುಂಬ ಚೆನ್ನಾಗಿ ಕಾಣುತ್ತೆ.
ಅಂದ್ರೆ ಔಟ್ಲುಕ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. Okay, super.
Stitching ಮಾಡ್ತೀರಾ ಅಂತ ಹೇಳಿದ್ರೂ ನಮ್ಮ ಹತ್ರ ನೋಡಿ ನಿಮಗೆ ಈ ಥರ ಈ ಥರ ಈ ಥರ ವೇರಿಯಂಟ್ಸ್ ಸಿಕ್ಕತ್ತೆ, ಕಂಪ್ಲೀಟ್ ಕಲರ್ಸು.
ಕಲರ್ ಕೂಡ ಓಕೆ. ನಮ್ಮ ಚಾಯ್ಸ್, ನಮ್ಗೆ ಯಾವ್ದು ಬೇಕೋ ಅದನ್ನ ಚೂಸ್ ಮಾಡ್ಬೋದು ಕಸ್ಟಮರು.
ಇದರಲ್ಲಿ ಚಾಯ್ಸ್ ಚಾಯ್ಸು ಮೆಟೀರಿಯಲ್ ಮೆಟೀರಿಯಲ್ ಡಿಫ್ರೆನ್ಸ್ ಇದು. ಅದು ಸ್ಟಾರ್ಟಿಂಗ್ ಮೆಟೀರಿಯಲ್ಲು, ಇದು ಸ್ವಲ್ಪ ಇನ್ನೂ ಬೇರೆ ಒಳ್ಳೆ ಮೆಟೀರಿಯಲ್ಲು, ತಿರ್ಗಾ ಅದಕ್ಕಿಂತ ಮೇಲೆ.
ಹ್ಮ್ ಓಕೆ ಓಕೆ ಈ ರೀತಿಯಾಗಿ ಡಿಫ್ರೆಂಟ್ ಡಿಫ್ರೆಂಟ್ ವೇರಿಯಂಟ್ ಕೂಡ ನಿಮ್ಮಲ್ಲಿ ಸಿಗುತ್ತೆ.
ಇವಾಗ ಸ್ಮಾಲ್ ವೆಹಿಕಲ್ಸು ನಾವು ಫೋರ್ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ಗೆ ಸ್ಟಿಚಿಂಗ್ ಮಾಡಿಕೊಡ್ತೀವಿ madam.
Okay, with stitching ಎಲ್ಲ ಸೇರಿ ಫಿಟ್ಟಿಂಗ್.
Four thousand five ಹಂಡ್ರೆಡ್ಗೆ ವಿತ್ ಸ್ಟಿಚಿಂಗ್ ಆ್ಯಂಡ್ ಫಿಟ್ಟಿಂಗ್ ಎಲ್ಲ ಮಾಡಿಕೊಡ್ತೀವಿ.
car accessories ಎಷ್ಟು ತುಂಬಾ ಬ್ಯೂಟಿಫುಲ್ ಆಗಿದೆ. ಅದರ ಜೊತೆಗೆ ಕ್ವಾಲಿಟಿ ವೈಸ್ ಕೂಡ ತುಂಬ ಚೆನ್ನಾಗಿದೆ. ಇಲ್ಲಿ ಬಂದು ನೀವು ಎಕ್ಸ್ಪೀರಿಯೆನ್ಸ್ ಮಾಡಿ, ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ನಿಮ್ಮ ವೆಹಿಕಲ್ಗೆ ಯಾವ್ದು ಬೇಕೋ ಅದನ್ನು ನೀವು ಆಕ್ಸಸರೀಸ್ ಹಾಕಿಸ್ಕೋಬೋದು. ಇದು ಕಂಪ್ಲೀಟ್ ಅಡ್ರೆಸ್ಸನ್ನು ನಾನು ಡಿಸ್ಕ್ರಿಪ್ಷನ್ ಮೆನ್ಷನ್ ಮಾಡಿರ್ತೀನಿ. ಅದ್ರ ಜೊತೆಗೆ ಫೋನ್ ನಂಬರ್ ಕೂಡ ಮೆನ್ಷನ್ ಮಾಡಿರ್ತೀನಿ. ಇವ್ರ ಫೋನ್ ನಂಬರ್ ಕೂಡ ಸ್ಕ್ರೋಲಿಂಗ್ ಆಗ್ತಾ ಇದೆ. ಯಾರು ಕಾರ್ ಲವರ್ ಇದ್ದೀರಾ ಅಥವಾ ಹೊಸ ಕಾರ್ ತೊಗೊಂಡಿದ್ದೀರಾ ಅಥವಾ ನಿಮ್ಮ ಕಾರ್ ಹಳೇದಾಗಿ ಹೊಸದಾಗಿ ಆಕ್ಸಸರೀಸ್ ಹಾಕಿಸ್ಕೋಬೇಕು ಅಂತ ಏನಾದರೂ ಯೋಚನೆ ಮಾಡ್ತಾ ಇದ್ದೀರಾ, don't worry. ಒಮ್ಮೆ ಜೆ ಸಿ ರೋಡಲ್ಲಿರುವಂತಹ the car ಕ್ಲಬ್ಗೆ ಭೇಟಿ ನೀಡಿ. ನಿಮಗೆ ಯಾವ ರೀತಿ ಬೇಕೋ accessories complete A to Z ಮಾಡಿಕೊಡ್ತಾರೆ. ಇನ್ನೇ ತಡ ಮಾಡ್ತೀರಾ?
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.